ತಮಗೆ ಗೊತ್ತಿರುವಂತೆ ಈಗಾಗಲೇ ನಾವು ಕಲಬುರಗಿಯಲ್ಲಿ ಹದಿನೇಳನೇ ಸೆಪ್ಟೆಂಬರ್ ಐತಿಹಾಸಿಕ ದಿನದಂದು ಸಂಪುಟ ಸಭೆ ಮಾಡಿದ್ದಕ್ಕೆ ಸ್ವಾಗತ ಮಾಡಿದ್ದೀವಿ, ಪ್ರತ್ಯೇಕ ಸಚಿವಾಲಯಕ್ಕೂ ಸ್ವಾಗತ ಮಾಡಿದ್ದೀವಿ. ಈ ಒಂದು ಮಧ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಇವರು ಏನಂದ್ರೆ ಮುಖ್ಯಮಂತ್ರಿ ಮಿಸ್ಗೈಡ್ ಮಾಡ್ತಾರೆ. ಏನಂದ್ರೆ ಒಂದು ಎರಡು ಇಪ್ಪತ್ತ್ಮೂರು ಸರ್ಕ್ಯುಲರು ಕೆ ಇ ಟಿದಾಗ ಏನದಲ್ಲ ತಿರಸ್ಕಾರ ಆಗ್ಯದ. ಅದಕ್ಕೇನದಲ್ಲ ಇಪ್ಪತ್ತರ ಸರ್ಕ್ಯುಲರ್ ಪ್ರಕಾರ, ಆರು ಆರು ಇಪ್ಪತ್ತರ ಸರ್ಕ್ಯುಲರ್ ಪ್ರಕಾರ ಐದುನೂರ ನಲ್ವತ್ತೈದು ಪಿ ಎಸ್ ಐ ನೇಮಕಾತಿ ಮಾಡಬೇಕಂತೇಳಿ ಅವರು ಮುಖ್ಯಮಂತ್ರಿಗಳು ಹೋಗ್ತಾರೆ. ಮುಖ್ಯಮಂತ್ರಿಗಳು ಕಾನೂನು ಪ್ರಕಾರವಾಗಿ ಕೆ ಇ ಟಿ ರದ್ದು ಮಾಡ್ಯದಂದ್ರೆ ಅವ್ರು ಏನಂದ್ರೆ ಸಹಜ ಒಪ್ಕೊಂಡು ಅನುಮೋದನೆ ಕೊಟ್ಟರು. ಅದು ಕಾಪಿನೂ ತಮಗೆ ಕೊಟ್ಟಿದ್ದೇವೆ ನಾವು. ಅಂದರೆ ಯಾವ ರೀತಿ ಮೋ ವಂಚನೆ ಮಾಡ್ತಾ ಇದ್ದಾರೆ ಆ ನಮ್ಮ ಬೆಂಗಳೂರದಾಗಿದ್ದಂಥ ಆ ಭಾಗದ್ದು ಅಧಿಕಾರಿಗಳು, ಅವ್ರಿಗೆ ಅದೂ ಗೊತ್ತಿಲ್ಲ. ಏನದಲ್ಲ ಎಂಟು ಎಂಟು ಇಪ್ಪತ್ತ್ನಾಲ್ಕಕ್ಕೆ ಕೆ ಇ ಟಿ ಏನದಲ್ಲ ರಿಜೆಕ್ಟ್ ಮಾಡಿದಂಥ ತೀರ್ಪಿಗೆ ಹೈಕೋರ್ಟ್ ಎತ್ತಿ ಹಿಡಿದು ಸ್ಟೇ ಕೊಟ್ಟದು ಎಂಟು ಎಂಟು ಇಪ್ಪತ್ತ್ನಾಲ್ಕಕ್ಕೆ. ಅಂದ್ರೆ ಅದರ ಅರ್ಥ ಒಂದು ಎರಡು ಇಪ್ಪತ್ತ್ಮೂರದ್ದು ಸರ್ಕ್ಯುಲರ್ ಜಾರಿಯಲ್ಲಿದೆ, ಒಂದು ಎರಡು ಇಪ್ಪತ್ತ್ಮೂರು ಸರ್ಕ್ಯುಲರ್ ಜಾರಿಯಲ್ಲದ. ಮತ್ತು ಇದೇ ಒಂದು ಸರ್ಕ್ಯುಲರ್ ಮುಂದುವರಿಸಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಯವರು ಏನದಲ್ಲ ಜನವರಿ ತಿಂಗಳಲ್ಲಿ ಒಂದು ಸಭೆ ಮಾಡ್ತಾರೆ ಸಂಪುಟ ಉಪಸಮಿತಿ. ಆ ಸಭೆಯದು ಪ್ರೊಸೀಡಿಂಗ್ ಏನದಲ್ಲ ಫೆಬ್ರವರಿ ತಿಂಗಳದಾಗ ಹೊರಗೆ ಬರ್ತವೆ. ಬಂದ ನಂತರ ಈ ರಾಜ್ಯ ಮಟ್ಟದ ಉನ್ನತ ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಂಗೆ ತಮಗೆ ಅಭಿಪ್ರಾಯ ಕೇಳಿದ್ರೆ ಇನ್ನೂ ಅಭಿಪ್ರಾಯ ಕೊಡಲಿಲ್ಲ.